Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಫ್ರೆಂಡ್ಸ್. ಬರ್ರಿ, ಇವತ್ತು ನಾನು ಶನಿವಾರ ಮತ್ತು ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶನಿವಾರ ಬೆಳಿಗ್ಗೆ ನೋಡ್ಬೋದು, ನಮಿತ ಕಸ ಗುಡಿಸ್ತಾ ಇದ್ಲು. ಶನಿವಾರದಿಂದನ ಆಕೆಗೆ ರಜೆ ಸ್ಟಾರ್ಟ್. ಸಂಡೇ ಶನಿವಾರ ಲಾಸ್ಟ್ ಎಕ್ಸಾಮ್ ಇತ್ತು, ಮುಗಿಸಿದ್ಲು. ಮ ಅದು ಮರುದಿನ ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾಳೆ ಕೆಲಸನ, ರಜೆ ಕೊಟ್ಟೈತಿ ಅಂತ ಹೇಳಿಬಿಟ್ಟು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರಜೆ ಕೊಟ್ಟೈತಲ್ಲ, ಇನ್ನು ಮ್ಯಾಗಿಂತ್ರ ಮನೆ ಕೆಲಸ ಎಲ್ಲ ಕಲಿಬೇಕು ನೀನು ಅಂತಂದು ಹೇಳ್ತಾ ಇದ್ವಿ ನಾನು ನಮ್ಮ ಮನೆಯವರು. ಹಂಗಾಗಿ ಆಯಿತು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾಳೆ. ಅಂದರೆ ಹೇಳಿದ ತಕ್ಷಣ ಖುಷಿಯಿಂದ ಮಾಡೋದಿಲ್ಲ, ಹ್ಞೂ ಆ ಅಂತಿರ್ತಾಳೆ. ಮತ್ತು ಆಮೇಲೆ ಎಲ್ಲ ತಿಳಿಸಿ ಹೇಳಿದಾಗ ಆಯಿತು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾಳೆ. ಒಂದನೇ ದಿನನೇ ಖುಷಿಯಿಂದ ಮಾಡೋಕ್ಕಾಗಲ್ಲ ನೋಡಿರಿ. ಹಂಗೆ ಹೆಣ್ಮಕ್ಳಿಗೆ ಒಂದೊಂದು ಒಂದೊಂದು ಕೆಲಸನ ಸೂಕ್ಷ್ಮ ರೀತಿಯಿಂದ ಹೇಳಿ ಅವ್ರಿಗೆ ಬುದ್ಧಿ ಹೇಳಿ ಕಲಿಸ್ಬೇಕಾಗತ್ತೆ. ಬರೀ ಓದೋದು ಬರೆಯೋದು ಕಲಿಸಿದ್ರೆ ಮುಂದಿನ ಜೀವನದೊಳಗೆ ಅವ್ರದ್ದು ಅವ್ರು ಮಾಡ್ಕೊಂಡು ತಿನ್ನೋ ಅಷ್ಟಾದರೂ ನಾವು ಅವ್ರಿಗೆ ಹೇಳಿಕೊಟ್ರೆ ಸ್ವತಂತ್ರವಾಗಿ ಅವರು ಇರ್ತಾರೆ ಫ್ರೆಂಡ್ಸ್. ಮುಂದೆ ಒಂದು ಏಜಿಗೆ ಬಂದಮೇಲೆ ಅಂದಮೇಲೆ ನಮಗೂ ಏನಾದರೂ ಹುಷಾರಿಲ್ದಾಗ ಮತ್ತು ಯಾರು ಹೆಲ್ಪ್ ಮಾಡೋಕ್ಕಾಗಲ್ಲ. ಹಾಗಾಗಿ ಮಕ್ಕಳೇ ನಮಗಾಗೋದು ಅಂತ ಹೇಳಿಬಿಟ್ಟು ಒಂದೊಂದು ಕೆಲಸನ ಕಲಿಸ್ಬೇಕಾಗತ್ತೆ. ಆಮೇಲೆ ಇದು ನೋಡಿರಿ, ಯೂನಿಫಾರ್ಮು ವೈಟ್ ಇತ್ತಲ್ಲ, ಅದನ್ನು ನಾನೇ ವಾಶ್ ಮಾಡ್ತೀನಿ ಅಂತ ಅಂದ್ಲು. ಆಯಿತು ನೀನೇ ಮಾಡು, ನಿನ್ನ ಯೂನಿಫಾರ್ಮ್ ನೀನೇ ವಾಶ್ ಮಾಡ್ಕೊ ಅಂತಲೂ ಹೇಳಿದ್ದೆ ನಾನು. ಹಾಗಾಗಿ ಕಸ ಗುಡಿಸಿದ್ಲು. ಕಸ ಗುಡಿಸ್ಬಿಟ್ಟು ಒಂದೇ ಇತ್ತು ಬ್ಲೌಸು, ಅದನ್ನೊಂದು ವಾಶ್ ಮಾಡಕ್ಕೆ ಕುಂತಿದ್ಲು. ಇಲ್ಲಿ ನೋಡ್ಬೋದು, ನಾನು ರಾತ್ರಿ ಹೆಸ್ರು ಕಾಳು ದಾಲ್ ಮಾಡಿದ್ದೆ. ಆ ದಾಲ್ ಜೊತೆಗೆ ಚಪಾತಿನೂ ಮಾಡಿದ್ದೆ. ಚಪಾತಿ ರಾತ್ರಿ ನಾವು ಯಾರೂ ತಿಂದಿದ್ದಿಲ್ಲ, ನಾನು, ನಮಿತಾ, ನವ್ಯ, ನಮ್ಮ ಮನೆಯವ್ರು ಅಷ್ಟೇ ತಿಂದಿದ್ರು. ಹಿಟ್ಟು ಉಳಿದಿತ್ತು ಒಂದು ಸ್ವಲ್ಪ, ಅದನ್ನು ನಾನೀಗ ಪೂರಿ ಮಾಡಬೇಕು ಅಂಥೇಳಿ ಎಣ್ಣೆನ ಕಾಯಕ್ಕಿಟ್ಟೀನಿ. ಆಮೇಲೆ ಹಿಟ್ಟನ್ನು ಕೂಡ ನಾ ಉಳ್ಳಿ ಹರ್ಕೊಂಡು ಪೂರಿ ಮಾಡ್ತಾಯಿದ್ದೆ. ನೋಡ್ಬೋದು, ಈಗ ಪೂರಿನೂ ಕೂಡ ಸಖತ್ತಾಗಿತ್ತು ಟೇಸ್ಟ್ ಅಂತೂ. ನನಗೆ ಹೆಸ್ರು ಕಾಳು ಪಲ್ಯ ಹೆಂಗಿರುತ್ತೋ ಏನಾದ್ರ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೋ ಇಲ್ಲ ಅಂದ್ಕೊಂಡೆ. ಬಟ್ ನಮ್ಮ ನಮಿತಾಗಂತೂ ಭಾಳ ಇಷ್ಟ ಆಯ್ತು ಆಕಿಗೆ. ಮಸ್ತಾಗೈತಿ ಮಮ್ಮಿ ಕಾಂಬಿನೇಷನು ಪೂರಿ ಮತ್ತು ಹೆಸ್ರು ಕಾಳು ದಾಲು ಅಂತಂದ್ಲು. ನಾಷ್ಟ ಆಯಿತು. ನಾಷ್ಟ ಆದಮೇಲೆ ನಾಷ್ಟ ಮಾಡ್ತಾಯಿದ್ವಿ. ಅದೇ ಟೈಮ್ಗೆ ಒಂದು ಕೊರಿಯರ್ ಬಂತು ಮೀಶೋದಿಂದ. ಮೀಶೋದಲ್ಲಿ ನಾನೊಂದು ಜಾಕೆಟನ್ನು ಆರ್ಡ್ರ್ ಮಾಡಿದ್ದೆ ನಮಿತಾಗ. ಯಾಕಂದ್ರೆ ಮೊನ್ನೆ ನಮ್ಮ ತಂಗಿ ಡ್ರೆಸ್ ತೊಗೊಂಬಂದವಳ್ರಿ, ಅವಕ್ಕೆ ಸ್ಲೀವ್ಲೆಸ್ ಅದಾವು. ಅವು ಅಷ್ಟೊಂದು ಸ್ಲೀವ್ಲೆಸ್ ಅಂದರೆ ಫುಲ್ ಇಲ್ಲ, ಬ್ಯಾಕ್ ಸೈಡು ಫ್ರಂಟ್ ಸೈಡು ಅವೆಲ್ಲ ಓಪನ್. ಹಂಗಾಗಿ ನನಗೆ ಆ ಥರದ ಬಟ್ಟೆಗಳು ಇಷ್ಟ ಆಗಂಗಿಲ್ಲ. ಇದು ಒಂದು ಜಾಕೆಟನ್ನು ಅದ್ರ ಮೇಲೆ ಹಾಕಿ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಕವರ್ ಆಗುತ್ತೆ ಫುಲ್ ಅಂತ ಹೇಳ್ಬಿಟ್ಟು ನಾನು ಇದೊಂದು ಜಾಕೆಟನ್ನು ಆರ್ಡ್ರ್ ಮಾಡಿದ್ದೀನಿ. ಕ್ವಾಲಿಟಿ ಮಾತ್ರ ಸೂಪರ್ ಐತಿ ಫ್ರೆಂಡ್ಸು. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ಸಮಥಿಂಗ್ ಕೊಟ್ಟಿದ್ದೀನಿ. ಟೂ ಹಂಡ್ರೆಡ್ ಅಬೋವ್ ಇರ್ಬೋದು ಅಷ್ಟೇ, ನೆನಪಿಲ್ಲ ರೇಟ್. ತುಂಬ ಚೆನ್ನಾಗೈತಿ ಜಾಕೆಟ್ ಮಾತ್ರ, ಸೂಪರಾಗಿತ್ತು. ಫ್ರೆಂಡ್ಸ್ ನೋಡಿರಿ, ಈಗ ನೈಟು ಅಡುಗೆ ಮಾಡಾಕತ್ತೀನಿ. ಅನ್ನ ಸಾಂಬಾರು ಅಷ್ಟೇ, ಯಾಕಂದ್ರೆ ಬೆಳಿಗ್ಗೆ ಪೂರಿ ಮಾಡಿದ್ನಲ್ಲ, ಹಿಟ್ಟು ಖಾಲಿ ಆಗೈತಿ, ಗೋಧಿ ಹಿಟ್ಟು. ಹಂಗಾಗಿ ಬರೀ ಅನ್ನ ಸಾರು ಮಾಡಿದೆ ಈಗ.
ನೀರೈತಿ ಇನ್ನೊಂದು ಸ್ವಲ್ಪ.
ಹ್ಞೂ.
ನೀರು.
ನೀರ ಹ್ಞೂ ಇಲ್ಲ, ತುಂಬ್ಕೊಂಬ.
ಹ್ಞೂ. ನೋಡ್ರಿ ಆ ಮನೆ ನೋಡ್ರಿ ಫ್ರೆಂಡ್ಸ್, ಆ ಮನೆ ಲೈಟ್ ಹಾಕವ್ರೆ, ಡೈಲಿ ಹಾಕ್ತಾರೆ.
ಇವತ್ತು ಹಾಕ್ಯಾರ, ಬಂದಾರೆ ನಮ್ಮ ಮನೆಗೆ.
ಹ್ಞೂ.
ಬಂದು ಸೆಟ್ಲ್ ಆಗಿರ್ಬೇಕು. ಒಂದು ಮೂರು ಕೋಟ್ ಹೋಗೈತೆ, ಎಷ್ಟು ಕೋಟ್ ಹೋಗೈತೆ ಆ ಮನೆಗೆ.
ಎಷ್ಟು ಚಂದ ಕಟ್ಟಿಸ್ಯಾರ ತಡ್ರಿ, ತೋರಿಸ್ತೀನಿ. ಕಾಣಿಸ್ತೈತೋ ಇಲ್ಲೋ ನಿಮ್ಗೆ? ಅದು ಫುಲ್.
ತೋರಿಸಿದೇನ?
ಹ್ಞೂ.
ಕತ್ತಲ ಸರಿಯಾಗಿ ಕಾಣಲ್ಲ.
ಹ್ಞೂ, ಬೆಳಗಿನ ಜಾವ ತೋರಿಸ್ಬೇಕು.
ಹಾಂ, ಬೆಳಗಿನ ಜಾವ ಹಚ್ಚಿದ್ರೆ ಕಾಣೋದೇ ಇಲ್ಲ ಅದು.
ಹಾಂ, ಬೆಳಗ್ಗೆ ತೋರಿಸ್ಬೇಕು.
ಅದೇ ಮತ್ತೆ.
ಹ್ಞೂ.
ಕಾಣಲ್ಲ ಲೈಟ್.
ಲೈಟ್ ಬೇಡ ಇದು.
ಅಕ್ಕಿನ ನೆನೆ ಇಟ್ಟಿನಿ, ಬ್ಯಾಳಿ ಕುದಿಸ್ಕೊಂಡಕ್ಕಿನ ಅಕ್ಕಿ ನೆನೆ ಇಟ್ಟಿನಿ. ಈಗ ಆತು ನೋಡ್ರಿ, ಸಾರಿಗೆ ಒಗ್ಗರಣೆ ಕೊಟ್ಟನಲ್ಲ, ಅನ್ನಕ್ಕೆ ಇಟ್ಬಿಡ್ತೀನಿ. ಇಬ್ಬರಿಗಿನ ಹಸುವಾಗೈತಿ.
ನಂಗೆ ನೀರು ಕುಡ್ಕೊಂಡು.
ನಮ್ಮ ಅಕ್ಕಗ ನಿದ್ದೆ ಬಂದೈತಿ, ಹಸುವಾಗೈತಿ.
ಬೇಜಾರಾಗೈತಿ.
ಹಾಂ,
ಹ್ಞೂ.
ಇವತ್ತ ಹೋಳಿ ಹುಣ್ಣಿಮೆ, ಪಾಯಸ ಮಾಡ್ತೀನಿ ಅಂದೆ, ಬ್ಯಾಡ ಅಂದ್ರು.
ನಾನಾ ಫ್ರೆಂಡ್ಸ್. ಹ್ಞೂ.
ಬ್ಯಾಡವಾ ಅಂತ.
ಬಾಳ್ವಾ.
ಒಂಚೂರು ಸಾಂಬಾರು ಪುಡಿ ಹಾಕ್ತೀನಿ.
ಇಲ್ಲಿ ನಮ್ಮ ಡಾನ್ ಕುತ್ಕೊಂಡಿರೋದು. ಅಮ್ಮ.
ಹಾಂ, ನವ್ಯಾ ಬಾ.
ಟಿವಿ ಆಫ್ ಮಾಡಿ ಬಂದೀನಿ.
ಬಾರ್ಯವ.
ಅಷ್ಟಕ್ಕೊಂದು ಹಾಕ್ತೀಯಾ?
ಖಾರ ಇಲ್ಲ ಅದು, ಸಾಂಬಾರು ಪುಡಿ ಎಮ್ ಟಿ ಅದ. ಅದಕ್ಕೆ ಒಂಚೂರು ಇದನ್ನ ಹಾಕ್ತೀನಿ.
ನಾವು ನಾವು ಇವಾಗ ನಾನು ಮಿಕ್ಸ್ ಮಾಡೋದು ಕೆಲಸ. ಮಿಕ್ಸ್ ಮಾಡಲ? ಉಪ್ಪು ಹಾಕ್ಬೇಕಾ?
ಹ್ಞೂ
ಇದೊಂಚೂರು ಹಿಂಗೆ ಇರಲಿ.
ಹ್ಞೂ ಮಿಕ್ಸ್ ಮಾಡಿ ಏನು ಅನ್ನಕ್ಕಿಡು. ಹ್ಞೂ ಆ ಹಾಂ, ಏನು ಅನ್ನಕ್ಕಿಡೋದಂದ್ರೆ ಏನು ತ್ರಾಸನ ಇಲ್ಲಡ.
ನಾನು ನೋಡಿ.
ಇದನ್ನ ಅದಕ್ಕೆ ಹಾಕಿ ಉಪ್ಪು ಹಾಕಿ ಒಲೆ ಮ್ಯಾಗ ಇಟ್ಬಿಡೋದು ಅಷ್ಟೆ. ಚಂದ ಮಿಕ್ಸ್ ಮಾಡು.
ಉಂಡು ಉಂಡು ಹೆಂಗ ಐತಿ.
ಹಿಂದಕ್ಕೆ ಸರಿ ಡ್ರೆಸ್ ಹೆಂಗಾಗೈತಿ? ಹ್ಞೂ, ಆಸ್ಟ್ರೇಲಿಯಾ ಸಿಸ್ಟರ್ ತಂದು ಕೊಟ್ಟು ಡ್ರೆಸ್ ಹಾಕೊಂಡು ತುಂಬ್ತೇನು.
ಮಾಡ ಆತು ಮಾಡ್ತಿದ್ನಲ್ಲ ಹಂಗ ಈಗ ಮಾಡ.
ಹ್ಞೂ,
ವಾ ಬಿಸಿ.
ಹಂಗ್ಯಾಕೆ ತೆಗ್ದಿ? ಫ್ರೆಂಡ್ಸ್ ನೋಡ್ರಿ, ಆವಾಗಲೇ ವಿಡಿಯೋ ಮಾಡಾಕತ್ತಿದ್ನಲ್ಲ, ಇದು ಏನು ಫುಲ್ ಆಗ್ಬಿಟ್ಟಿತ್ತು. ಇಷ್ಟಿಷ್ಟಕ ಇಷ್ಟಿಷ್ಟಕ ಫುಲ್ ಆಗ್ಬಿಡ್ತೈತಿ ಎಲ್ಲ ಕ್ಲಿಯರ್ ಮಾಡಿದ್ರೂ.
ಎಲ್ಲಿ ಚುಚ್ಚು ಗೊತ್ತಾಟು.
ಮೆಮೊರಿ ಫುಲ್ ಆಗಿತ್ತು, ಹಾಗಾಗಿ.
ಮೆಮೊರಿನ?
ಹ್ಞೂ, ಸ್ಟೋರೇಜು.
ಗ್ಯಾಲ್ರಿ ಗ್ಯಾಲ್ರಿ.
ಗ್ಯಾಲ್ರಿ ಅಲ್ಲ, ಗ್ಯಾರ್ಲಿ ಅಲ್ಲ, ಗ್ಯಾಲ್ರಿ. ಏನಾಯ್ತು ಕೈ?
ಹಿಂಗೆ ತೆಗೆದ್ಬಿಟ್ಲೆ ಒಂಥರ ಸುಟ್ಟಂಗತ್ ನೋಡಿ.
ಹ್ಞೂ, ಉಗಿ ಬಡ್ದೈತಿ.
ನೋಡ್ರಿ ಉಗುರ್ ಉಗುರ್ ನೋಡ್ರಿ. ನಮ್ಮ ಇಲ್ಲಿ ಹಿಡೀರಿ, ಇಲ್ಲಿ ಹಿಂಗೆ ಹಿಡೀರಿ.
ಅಯ್ಯ,
ನಮ್ಮ ಸ್ಕೂಲ್ ಇದ್ದಾಗ ಕಟ್ ಮಾಡ್ಕೊತಿದ್ನೆ, ಈಗ ಕಟ್ಟ ಮಾಡ್ಕೊಂಡಿಲ್ಲ. ಬರ್.
ಹ್ಞೂ, ಹಾಕು, ಅಕ್ಕಗನ ಹಾಕು.
ಇದು ಅಕ್ಕಂಗ.
ಹಾಂ, ಹ್ಞೂ, ನಿನಗೆ?
ಅಕ್ಕಂಗ ಇದು. ನೋಡು,
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಬಿಡು, ಸಾಕು ಸಾಕು.
ಇಷ್ಟ ತಿಂತಾಳ.
ಮತ್ತೆ ಬೇಕಂದ್ರೆ ಹಾಕೋಣಂತ ಆರಿಂದ ಮತ್ತೆ ನನಗೆ ತಿನ್ನಂಗಾಗಲ್ಲ ಆಮೇಲೆ.
ತಡಿ ತಡಿ. ನಂದಿದು.
ಫಸ್ಟ್ ಅಕ್ಕಿ ತಿನ್ನಿಸ್ಬಿಡ್ತೀನಿ.
ನಂದಿದು.
ಏನು ತುಪ್ಪ ಹಾಕು ಒಂಚೂರು, ಒಂದು ಸ್ಪೂನ್ ಹಾಕು ತುಪ್ಪ.
ಅಣ್ಣ, ನಂದಿದು.
ಹಾಂ, ನಿಂದ
ಒಂದು ಇನ್ನೊಂದು ತಾಟ್ ತಗೋಬೋ, ಹಾಕೊಂತೀನಿ. ಇಷ್ಟು.
ತಗೊಲಿಲ್ಲ ನೀ ಅಕ್ಕಗೊಂದು. ಹ್ಞೂ,
ಇಷ್ಟು.
ಆ ಮನ್ಯಾಗ ಲೈಟ್ ನೋಡಿ ಹೆಂಗದಾವ, ಜಮ ಜಮ.
ಈ ಶ್ರೀಮಂತರ ಮನಿ.
ಹ್ಞೂ ಹ್ಞೂ ನೀ ಹಾಕ್ಕೊಂಬಿಡು, ನಾ ಹಾಕ್ಕೊಂತೀನಿ ಅಕ್ಕಿ. ಹ್ಞೂ,
ನಾನು ಹಾಕಿನ ಹಾಕಿ ನಾನು ಜಾಸ್ತಿನ ಹಾಕೊಂತಿದ್ದೆ ಈಗ.
ಹಾಕೋ ಅಲ್ಲ.
ಈಗ ಹಾಕಿ
ಹ್ಞೂ, ಸೌತೆಕಾಯಿ ಹಚ್ಬೇಕು, ನೀರಾಗ ಹಾಕಿಟ್ಟಿದ್ದೆ. ನಂಜ್ಕೊನಕ್ಕಂತ ಸೌತೆಕಾಯಿ ಇಟ್ಟಿನಿ, ಯಾಕಂದ್ರೆ ಹಪ್ಪಳ ಸಂಡಿಗೆ ಏನಿಲ್ಲ, ಎಲ್ಲ ಖಾಲಿಗೆ ಖಾಲಿಗೈತಿ.
ತೋರ್ಸು ಇಲ್ಲಿ ಮಾ.
ಹ್ಞೂ, ಅಂದರೆ ಹಪ್ಪಳ ಸಂಡಿಗೆ ಇಲ್ಲ ಅಷ್ಟೇ.
ಖಾಲಿ ಆಗಿದೆ ಎಲ್ಲ, ಕರ್ಕೊಂಡು ಕರ್ಕೊಂಡು ತಿಂದಿದ್ದೀವಿ.
ಹಾಂ, ಇದ್ದಾಗ ಬೇಗ ಬೇಗ ಭಾಳ ಭಾಳ ಕರ್ಕೊಂಡು ತಿಂದ್ಬಿಡ್ತಾಳೆ ನಮ್ಮ ಮಮ್ಮಿಪ.
ನಾನು ನಾನು ತಿಂದಿಲ್ಲ ಎಲ್ಲ. ಮದೆ ಉಂಟಿ ಬಂದಾಗ ನೀನ ಕರ್ದಿದ್ಯಲ್ಲ, ಮತ್ ನನ್ ಮ್ಯಾಗ ಹಾಕೊಂತೀಯಲ್ಲ ಈಗ.
ಅದೇ ಮತ್ತೆ ಮತ್ತು ನೀನೇ ಜಾಸ್ತಿ ತಿನ್ನೋದು ಹಪ್ಪಳನ, ನಾವೆಲ್ಲ ಒಂದೊಂದೇ ತಿನ್ನೋದು.
ಇಲ್ಲ, ನಾನು ಒಂದು ಹ್ಮ್.
ಹಾಂ
ನೋಡು ಸಾರು.
ಹ್ಞೂ, ಇಲ್ಲ, ಹ್ಞೂ ಸಾಕು ಬಿಡು. ಒಂಚೂರು ಉಪ್ಪಿನಕಾಯಿ ಹಚ್ಚು. ಸೌತೆಕಾಯಿ ಹಚ್ತೀಯಾ?
ಹಚ್ತೀನಿ. ನಮ್ಮ
ಸ್ವಲ್ಪ ಸ್ಪೂನ್ ತಗೋ ಒಂದು. ಅಯ್ಯ, ಅದ್ರ ಬೇಡ ಹಾಗೆಲ್ಲ. ಹಾಂ, ಬೇರೆ ಇದನ್ನು ಮಾಡಬಾರ್ದು, ಡ್ರೈ ಚಮಚ ಹಾಕಬೇಕು, ಇಲ್ಲಾಂದ್ರೆ ಹಾಳಾಕೈತಿ ಗೊತ್ತನಾ?
ನಮ್ಮ
ಆಕೆ ಅಲ್ಲಿ ಕುಂತಾಳ್ರಿ, ನಿದ್ದೆ ಜೋರು ಬಂದೈತೆ ಆಕಿಗೆ.
ಇದು
ಹ್ಞೂ ಒಂಚೂರು ಹಚ್ಚು ಹುಳಿ.
ಇಷ್ಟು
ಅಯ್ಯೋ ಅಯ್ಯೋ, ಏಯ್ ತೆಗಿ ಸ್ವಲ್ಪ, ಅದ್ರ ಅರ್ಧ. ಹಾಂ ಹಾಂ ಬಿಡು ಸಾಕು, ಹುಳಿ ಇರ್ತೈತಿ ಅದಕ್ಕೆ. ಆಕಿಗೆ ಉಣಿಸ್ಲ್ಯಾ?
ನಂಗೆ ನೀನು ತಾಟ್ ನೋಡ್ಕೊಟ್ಲ ಬಾಯಿ ನೀರು ಬರಕುಂತು.
ಸೌತೆಕಾಯಿ ಹೆಚ್ಕೊ.
ನಂಗೆ ಇಷ್ಟ.
ಹ್ಞೂ, ಸೌತೆಕಾಯಿ ಹೆಚ್ಕೊಂಬರ್ತೀಯಾ?
ಹ್ಞೂ.
ಏನು ಇಷ್ಟ?
ಉಪ್ಪಿನಕಾಯಿ, ಬ್ಯಾಳಿ ಸಾರು
ಅನ್ನ, ತುಪ್ಪ.
ಮಸ್ತ್ ಇರ್ತೈತಿ ಕಾಂಬಿನೇಷನ್.
ಹ್ಞೂ, ಹೆಚ್ಕೊಂಬ, ಅಕ್ಕಿಗೆ ಹೊಟ್ಟೆಸ್ತತಿ, ತಿನ್ನಿಸ್ತೀನ. ನಾವ್ಯಾ ಬಂದ್ನವ. ಇಲ್ಲಿ ಇಲ್ಲೊಬ್ಬಕಿಗೆ ತೆಲುಗುಂಬು, ಇಲ್ಲೊಬ್ಬಕಿಗೆ ತೆಲುಗುಂಬು ನೋಡ್ರಿ. ಹ್ಞೂ ಬಾ ಮಮ್ಮತ್ತೀನಿ ಬರೋ ಅಪ್ಪಾಜಿ. ಉಲ್ಲಮ್ಮ, ಅಯ್ಯಯ್ಯೋ, ಹೌದವ್ವ ಹೌದವ್ವ, ಅಯ್ಯಯ್ಯೋ ಅಯ್ಯಯ್ಯೋ, ನಿದ್ದೆ ಜೋರೈತೆ ಆಕಿಗೆ. ಯಾಕಂದ್ರೆ ಇವರಿಬ್ಬರು ಮನ್ಯಾಗ ಇರೋದ್ರಿಂದ ಮಧ್ಯಾಹ್ನ ಮಕ್ಕೊಂಡಿಲ್ಲ. ಹಾಗಾಗಿ ಟಿ ವಿ ನೋಡ್ರಿ ಇಲ್ಲಿ ಅಪ್ಪು ಸಾಂಗು, ಯುವರತ್ನ ಸಾ ಇದು ಪಿಕ್ಚರ್ ಹಾಕ್ಯಾಳ, ಅದನ್ನ ನೋಡ್ತಾಳೆ ಹೊಳ್ಳ ಮಳ ಹೊಳ್ಳ ಮಳ. ಅಪ್ಪು ಸರ್ ಇಷ್ಟ ಅಂತ ಆಕಿಗೆ ಭಾಳ, ಅದಕ್ಕೆ ಬರೀ ಅದನ್ನ ನೋಡ್ತಾಳೆ ಪಿಕ್ಚರ್. ಇವತ್ತು ಮಧ್ಯಾಹ್ನ ಒಂದು ಪಿಕ್ಚರ್ ನೋಡಿದ್ವಿ ತೆಮ ತೆಲುಗು. ನಿನ್ನೊಂದು ಪಿಕ್ಚರ್ ನೋಡಿದ್ವಿ. ನೀನು ಶನಿವಾರ ಮಧ್ಯಾಹ್ನ ಒಂದು ಪಿಕ್ಚರ್ ನೋಡಿದ್ವಿ ತೆಲುಗು, ಅದು ತೆಲುಗು ಇದು ತೆಲುಗುನ. ಹ್ಞೂ ತೊಂಬ ಪ್ಲೇಟ್ನಾಗ ಹಾಕ್ಕೊಂಬಮ್ಮ.
ಅಲ್ಲಕ್ಕೋ
ಇಲ್ಲೇ ಬಾ, ಹಾಕ್ ಬಾ.
ಬಾರ್.
ಹ್ಞೂ ಹ್ಞೂ ಬಿಡ, thank you.
Welcome.
ಹ್ಞೂ ಹಾಂ ಹಾಂ ನೋಡಿ ನಿಂಗೆ ಸೌತೆಕಾಯಿ ತಂದ್ಲೋಡ್ ತಂಗಿ. ಸೌತೆಕಾಯಿ ತಿಂತೀಯಾ ನಾವು? ಹ್ಞೂ ಹ್ಞೂ
ನೀವು ಕೊಡೋ ಟೆಸ್ಟ್ ಇಂದ ನಮ್ಗೆ ಯೋಗ್ಯತೆ ಹೇಳಿದ್ದೀರಾ.
ನೋಡ್ರಿ ಹಿಂಗಿರುತ್ತ. ಇದನ್ನ ನೋಡ್ತಾಳ ನಮಿತಾ. ನೋಡ್ರಿ, ನವ್ಯಾಗ ಊಟ ಮಾಡಿಸಿ ಈಗ ನಾನು ಕೂಡ ಊಟ ಮಾಡ್ತಾಯಿದ್ದೆ. ಆಮೇಲೆ ಎರಡು ದಿವಸದಿಂದ ವಿಡಿಯೋ ಹಾಕಿದ್ದಿಲ್ಲ, ಯಾಕಂದ್ರೆ ತಂಗಿ ಮನೆಗೆ ಹೋಗಿದ್ದೆ. ನಮಿತಾಗ ರಜೆ ಇತ್ತು ನೋಡ್ರಿ, ಹಾಗಾಗಿ ಎರಡು ದಿವಸ ತಂಗಿ ಮನೆಗೆ ಹೋಗೋದು ಬರೋದು ಮಾಡ್ತಾಯಿದ್ದೀನಿ. ಅಲ್ಲೇ ಮಲ್ಗೋಕ್ಕಾಗಲ್ಲ, ಯಾಕಂದ್ರೆ ನವ್ಯ ಮಲ್ಗೋದಿಲ್ಲ, ಹೊಸ ಪ್ಲೇಸ್ ಆಗುತ್ತಾ ಅಂತಂದು. ರಾತ್ರಿ ಬೆಳಿಗ್ಗೆ ಹೋಗ್ತೀನಿ, ರಾತ್ರಿ ವಾಪಸ್ ಬಂದೆ ಒಂದು ದಿವಸ. ಮತ್ತೊಂದು ದಿನ ಬಿಟ್ಟೆ, ಮಂಗಳವಾರ ಮನೆಯಲ್ಲಿ ಕೆಲಸ ಇತ್ತಲ್ಲ, ಪೂಜೆ ಮಾಡಬೇಕು, ಹಾಗಾಗಿ ಅದನ್ನ ಮಾಡ್ಕೊಂಡ್ರಾಯ್ತು, ಇವತ್ತು ಬೇಡ ಮತ್ತು ನಾಳೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬುಧವಾರ ದಿವಸ ಬೆಳಗ್ಗೆ ಹೋಗಿ ಮತ್ತೆ ರಾತ್ರಿ ಬಂದೆ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಬಂದಿರೋದ್ರಿಂದ ವಿಡಿಯೋ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.